ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವದ ಜಿಲ್ಲಾ ಘಟಕದ ಶ್ರೀ ಕೆ ಸಿ ಮರ್ರಿಸ್ವಾಮಿ ರವರ ನೇತೃತ್ವದಲ್ಲಿ ಪ್ರತಿಭಟನೆ. ಗಂಗಾವತಿ ಅಕ್ರಮ ಮದ್ಯ ಮಾರಾಟ ಹಾಗೂ ಸರ್ಕಾರ ನಿಗದಿಪಡಿಸಿದಂತಹ ಬೆಲೆಗಿಂತ ಹೆಚ್ಚು ಮದ್ಯ ಮಾರಾಟವನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಘಟಕದ ಶ್ರೀ ಕೆಸಿ ಮರಿಸ್ವಾಮಿ ರವರ ನೇತೃತ್ವದಲ್ಲಿ ಅಬಕಾರಿ ಇಲಾಖೆ ಮುಂದೆ ನಡೆಸುತ್ತಿರುವ ಪ್ರತಿಭಟನೆ ಸೋಮವಾರದಂದು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯ ಅಧ್ಯಕ್ಷ ಮರಿಸ್ವಾಮಿ ಮಾತನಾಡಿ, ತ್ರಿವಳಿ ತಾಲೂಕುಗಳಾದ ಗಂಗಾವತಿ, ಕನಕಗಿರಿ, ಕಾರಟಗಿ ಸೇರಿದಂತೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಅನಧಿಕೃತ ಮದ್ಯ ಮಾರಾಟ ಹಾಗೂ ಎಂಆರ್ಪಿ ಬೆಲೆಗಿಂತ ಹೆಚ್ಚು ಬೆಲೆಯಲ್ಲಿ ಮಾರಾಟ ಮಾಡುತ್ತಿದ್ದು, ಇದಕ್ಕೆ ಸ್ಥಳೀಯ ಅಬಕಾರಿ ಇಲಾಖೆ ಅಧಿಕಾರಿಗಳು ಇದಕ್ಕೆ ಕಡಿವಾಣ ಹಾಕಲು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಘಟಕದ ಅಧ್ಯಕ್ಷರಾದ ಆದೇಶದ ಅನ್ವಯದಲ್ಲಿ ಪ್ರತಿಭಟನೆಯನ್ನು ಅನಿರ್ದಿಷ್ಟವಾಗಿ ಮುಂದುವರಿಸಿ ಮದ್ಯ ಮಾರಾಟ ಮಾಡುವ ಸ್ಥಳದಲ್ಲಿ ದರಗಳ ನಾಮಫಲಕ ಹಾಕಬೇಕು, ಅನಧಿಕೃತ ಮದ್ಯ ಮಾರಾಟಕ್ಕೆ ತಡೆಗಟ್ಟಬೇಕು ನಮ್ಮ ಸಿಬಿಎಸ್ ನ್ಯೂಸ್ ಚಾನೆಲ್ಯೊಂದಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಹುಲಿಗೇಶ ಸಂಪಂಗಿ, ವೆಂಕಟೇಶ್, ಸಹಿಲ್ ಸೇರಿದಂತೆ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು, ಮೂರು ತಾಲೂಕಾ ಘಟನೆಗಳ ಅಧ್ಯಕ್ಷ ಮತ್ತು ಸದಸ್ಯರು ಪಾಲ್ಗೊಂಡಿದ್ದರು.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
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 ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಶಪಥಗೈಯುವೆವು ಹಿಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲು ಬರೆಯುವೆವು.
ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲೂ ಬರೆಯುವೆವು.
ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಡಿಯುವೆವು.
ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಡಿಯುವೆವು.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ನಿನ್ನ ಜೀವಿತದ ಆ ಸಂಘರ್ಷ ಈ ಎದೆಯಲ್ಲಿ ತುಂಬಿದೆ ಹರ್ಷ.
ನಿನ್ನ ಜೀವಿತದ ಸಂಘರ್ಷ ಈ ಎದೆಯಲ್ಲಿ ತುಂಬಿದೆ ಹರ್ಷ.
ನಿನ್ನ ಹೋರಾಟದ ಕೀರ್ತಿ ಈ ಮನದಲ್ಲಿ ತಂದಿದೆ ಸ್ಫೂರ್ತಿ.
ನಿನ್ನ ಹೋರಾಟದ ಕೀರ್ತಿ ಈ ಮನದಲ್ಲಿ ತಂದಿದೆ ಸ್ಫೂರ್ತಿ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಹಿಂದೋಗದಿನ್ನು ನೀವು ತಂದ ರಥ, ಸಾಗುತಿಹೆವು ಮುಂದೊಯ್ಯುತ.
ಹೋಗದಿನ್ನು ನೀವು ತಂದರಥ, ಸಾಗುತ್ತಿಹೆವು ಮುಂದೊಯ್ಯುತ್ತ.
ಒಡೆದ ಜಾತಿಗಳ ಒಂದು ಮಾಡುತ್ತ ದೇಶ ಆಳುವೆವು ನಗು ನಗುತ್ತ.
ಒಡೆದ ಜಾತಿಗಳ ಒಂದು ಮಾಡುತ್ತ ದೇಶ ಆಳುವೆವು ನಗು ನಗುತ್ತ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಆ
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ. ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ತೆರವುಗೊಳಿಸಲೇಬೇಕು. ಎಂಆರ್ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡೋದು ಈ ಕೂಡಲೇ ತಡೆ ಹಿಡಿಯಲೇಬೇಕು. ಅಕ್ರಮವಾಗಿ ಹಣ ಗಳಿಕೆ ಮಾಡಕ್ಕೆ ಅಕ್ರಮವಾಗಿ ಹಣ ಗಳಿಕೆ ಮಾಡತಕ್ಕಂಥ ಬಾರ್ ಮಾಲೀಕರ ಮೇಲೆ ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಅಕ್ರಮವಾಗಿ ಮದ್ಯಪಾನ ಮಾಡೋದನ್ನು ಈ ಕೂಡಲೇ ನಿಲ್ಲಿಸಲೇಬೇಕು. ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದನ್ನು ಈ ಕೂಡಲೇ ನಿಲ್ಲಿಸಲೇಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇನ್ನಿತರ ಸಮುದಾಯಗಳು ವಾಸ ಮಾಡೋ ಪ್ರದೇಶಗಳು ಈ ಕೂಡಲೇ ಅಂಗಡಿಗಳನ್ನು ತೆರವುಗೊಳಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದನ್ನು ಈ ಕೂಡಲೇ ತಡೆ ಹಿಡಿಯಲೇಬೇಕು. ಎಂಆರ್ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡೋದನ್ನು ಈ ಕೂಡಲೇ ನಿಲ್ಲಿಸಲೇಬೇಕು. ಎಂಆರ್ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡುವ ಬಾರ್ ಮಾಲೀಕರ ಮೇಲೆ ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಯಾವುದೇ ಸಮಸ್ಯೆ ಮತ್ತು ಇವು ಬೇಡಿಕೆಗಳಿಗೆ ಈಡೇರ ಸ್ಪಂದನೆ ಕೊಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಯಾವುದೇ ಸಮಸ್ಯೆಗಳಿಗೆ ಸ್ಪಂದನೆ ಕೊಡದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಯಾವುದೇ ಸಮಸ್ಯೆಗಳಿಗೆ ಸ್ಪಂದನೆ ಕೊಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್.
ಭೀಮವಾದ ವತಿಯಿಂದ ಇವತ್ತು ಈ ದೇಶದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ಈ ಸಾರ ಎಂಬ ಮದ್ಯ ಬಹಳ ಕಾರಣ ಆಗಿದೆ. ಹಾಗಾಗಿ ಈ ಇವತ್ತು ಈ ದೇಶದಲ್ಲಿ ಆಗಿರ್ತಕ್ಕಂಥ ಹಲವಾರು ಘಟನೆಗಳಲ್ಲಿ ಇದು ಒಂದು ಮೇನ್ ಸಬ್ಜೆಕ್ಟ್ ಇದು. ಯಾಕ ಯಾಕಂತಂದ್ರೆ ಇವತ್ತು ಕಿರಿಯ ವಯಸ್ಸಿನಲ್ಲಿ ಮದ್ಯ ಮಾರಾಟಕ್ಕೆ ಮದ್ಯಕ್ಕೆ ತುತ್ತಾಗಿರ್ತಕ್ಕಂಥ ಬಡ ಜೀವಿಗಳ ಕಷ್ಟ ನೋಡ್ತಾ ಬಂತಂತಂದ್ರೆ ಇವತ್ತು ಎಲ್ಲಿ ಬೇಕು ಗಲ್ಲಿ ಗಲ್ಲಿಯಲ್ಲಿ ಓಣಿ ಓಣಿಯಲ್ಲಿ ಸಿಗ್ತಕ್ಕಂಥ ಈ ಮದ್ಯ ಮಾರಾಟವನ್ನು ಆದಷ್ಟು ಈ ಹಾವಳಿ ಹೆಚ್ಚಾಗಿ ಇವಾಗ ತಡಿಬೇಕ ತಡೆ ಹಿಡಿಬೇಕಂತ ಇವತ್ತು ಅಧಿಕಾರಿಗಳ ಹತ್ರ ಅಧಿಕಾರಿ ಹತ್ರ ನಾವು ಕೇಳ್ಕೊಳ್ತಾ ಇದೀವಿ, ಒತ್ತಾಯ ಕೂಡ ಮಾಡ್ತಾ ಇದೀವಿ. ಇದು ಇಲ್ಲಿಗೆ ಮುಗಿದೆ ಹೋದ್ರೆ ಮುಂದೊಂದು ದಿವಸ ಜಿಲ್ಲಾ ಮಟ್ಟದಲ್ಲಿ ಕೊಪ್ಪಳ ಜಿಲ್ಲಾ ಬಂದ್ ಕರೆಯನ್ನು ಕೊಟ್ಟು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹೋರಾಟವನ್ನು ಮಾಡಿ ನಾವು ಮುಂದೆ ಸಾಕ್ತಾ ಹೋಗ್ತಾ ಇರ್ತೀವಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಮಿತಿ ಕೊಪ್ಪಳ ಮತ್ತು ತಾಲೂಕು ಸಮಿತಿ ಗಂಗಾವತಿ, ಕಾರಟಗಿ ಮತ್ತು ಕನಕಗಿರಿ ತಾಲೂಕುಗಳು ಸಂಬಂಧಿಸಿದಂತೆ ಮತ್ತು ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಂ ಸಿ ನಾರಾಯಣ ಸರ್ ಅವರ ಆದೇಶದ ಮೇರೆಗೆ ಮತ್ತು ಸಂಸ್ ಸಂಸ್ಥಾಪಕರಾಗಿರ್ತಕ್ಕಂಥ ಪರಶುರಾಮ್ ನೀಲ್ನಾಯ್ಕ ಅವರ ಆದೇಶದ ಮೇರೆಗೆ ಇವತ್ತು ರಾಜ್ಯ ಸಮಿತಿ ಮತ್ತು ರಾಜ್ಯ ಸಂಘಟನಾ ಸಮಿತಿಯವರು ಮತ್ತು ಆದೇಶದ ಮೇರೆಗೆ ಇವತ್ತು ನಮ್ಮ ಮೂರು ಅವಳಿ ತಾಲೂಕುಗಳಲ್ಲಿ ಮೂರು ತಾಲೂಕುಗಳಲ್ಲಿ ಇವತ್ತೇನು ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವುದನ್ನ ತಡೆ ಹಿಡಿಯುವಂತೆ ಮತ್ತು ಎಂ ಆರ್ ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡುವುದನ್ನ ಈ ಕೂಡಲೇ ತಡೆ ಹಿಡಿದು ಇವತ್ತು ಸರ್ಕಾರದ ಆದೇಶದ ಪ್ರಕಾರ ಇವತ್ತೇನಿದೆ ಅದ್ರ ಪ್ರಕಾರ ಇವತ್ತು ಎಲ್ಲಾ ಬಾರುಗಳಲ್ಲಿ ಬೋರ್ಡ್ಗಳನ್ನು ಅಳವಡಿಕೆ ಮಾಡುವುದರ ಮುಖಾಂತರ ಇವತ್ತು ಎಂ ಆರ್ ಪಿ ದರದಲ್ಲಿ ಮಾರಾಟ ಮಾಡ್ಬೇಕಂತ ಹೇಳಿ ಬಾರ್ ಮಾಲೀಕರ ವಿರುದ್ಧ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಇವತ್ತು ನಾವು ಉಗ್ರವಾದ ಹೋರಾಟ ಮತ್ತು ಪ್ರತಿಭಟನೆ ಮೂಲಕ ಈ ಒಂದು ಧರಣಿಯನ್ನ ಸುಮಾರು ಹನ್ನ ಹನ್ನೊಂದು ಹನ್ನೊಂದನೇ ತಾರೀಕಿನಿಂದ ಇವತ್ತಿಗೂ ನಾಲ್ಕು ದಿನಗಳವರೆಗೆ ಸತತವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾವು ಸಮಸ್ಯೆ ಮತ್ತು ಬೇಡಿಕೆಗಳನ್ನ ಕೇಳೋದೇನಪ್ಪ ಅಂತಂದ್ರೆ, ಮೂರು ತಾಲೂಕುಗಳ ಗಂಗಾವತಿ, ಕಾರಟಗಿ ಮತ್ತು ಕನಕಗಿರಿ ತಾಲೂಕುಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇನ್ನಿತರ ಸಮುದಾಯಗಳು ವಾಸ ಮಾಡತಕ್ಕಂಥ ಪ್ರದೇಶಗಳಲ್ಲಿ ಇವತ್ತು ಮದ್ಯಪಾನದ ಅಂಗಡಿಗಳು ಅತಿ ಹೆಚ್ಚು ನಾಯಿ ಕೊಡೆಗಳಂತೆ ಇವತ್ತು ಎದ್ದು ಕುಂತವು. ಅವುಗಳೆಲ್ಲ ಅವುಗಳನ್ನೆಲ್ಲ ಇವತ್ತು ನೀವು ತೆರವುಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಇವತ್ತು ಏನಾಗಿದೆ ಸಮಸ್ಯೆಪ್ಪ ಅಂತಂದ್ರೆ, ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಮತ್ತು ವಾರ್ಡ್ ವಾರ್ಡ್ಗಳಲ್ಲಿ ಪ್ರತಿ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅಂಗಡಿ ಮುಗ್ಗಟ್ಟುಗಳು ಇರುವುದರಿಂದ ಈ ಎಣ್ಣೆ ಎಂಬ ಮದ್ಯಪಾನ ಟ್ವೆಂಟಿ ಫೋರ್ ಇಂಟು ಸಿಗುವಂತ ಒಂದು ಎಣ್ಣೆ ಮದ್ಯಪಾನವಾಗಿದೆ. ಹಾಗಾಗಿ ಇದಕ್ಕೆ ಯುವಕರು ಮತ್ತು ಮಹಿಳೆಯರು ಮತ್ತು ಸಣ್ಣ ಸಣ್ಣ ಮಕ್ಕಳು ಇದಕ್ಕೆಲ್ಲ ಬಲಿಪಶು ಆಗ್ತಿದ್ದಾರೆ. ಕುಟುಂಬಗಳು ಬೀದಿ ಪಾಲಾಗ್ತಿದ್ದಾವೆ. ಎಷ್ಟೋ ಮಕ್ಕಳು ಇವತ್ತು ಎಷ್ಟೋ ಯುವಕರು ಅನಾರೋ ಅನಾರೋಗ್ಯದಿಂದ ನರಳಿ ಇವತ್ತು ಕಿಡ್ನಿಗಳನ್ನ ಕಳ್ಕೊಂಡು ಇವತ್ತು ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಪ್ರಾಣಗಳನ್ನು ಕಳೆದುಕೊಳ್ಳತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಹಾಗಾಗಿ ಅಧಿಕಾರಿಗಳು ಯಾರಿಗೆ ಬಗ್ಗಲಾರದೆ, ಯಾವ ರಾಜಕಾರಣಿಗಳಿಗೆ ಬಗ್ಗಲಾರದೆ, ಯಾವ ಪ್ರಭಾವಿ ವ್ಯಕ್ತಿಗಳಿಗೆ ಬಗ್ಗಲಾರದೆ ಇವತ್ತು ನಾವು ಕೊಡ್ತಕ್ಕಂಥ ತೆರಿಗೆ ಅಮೌಂಟಲ್ಲಿ ನಿಮಗೆ ಸ್ಯಾಲ್ರಿ ಕೊಡ್ತಾ ಇದ್ದೀವಿ. ಜನರ ಪರವಾಗಿ ನೀವು ಕೆಲಸ ಮಾಡಬೇಕಾಗೈತೆ. ಜನರಿಗೆ ಅನ್ಯಾಯ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ, ದಬ್ಬಾಳಿಕೆಗಳು ಆಗ್ತಾ ಇದಾವ, ಇವತ್ತು ಗಲಾಟೆಗಳು ಹೆಚ್ಚಾಗ್ತಾ ಇದಾವೆ, ಇವತ್ತು ಎಲ್ಲೆಂದರಲ್ಲಿ ಯುವಕರು ಸತ್ತೋಗ್ತಾ ಇದಾರೆ, ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ, ಕುಡಿದು ಕುಡಿದು ಗಾಡಿಗಳು ಓಡಿಸ್ತಾ ಇದಾರೆ. ಇವತ್ತು ಹಲವಾರು ಸಮಸ್ಯೆಗಳು ನಿಮ್ಮ ಕಣ್ಣೆದುರಿಗೆ ಕಂಡ್ರು ಕಂಡರು ಕಾಣದಂತೆ ಇವತ್ತು ನೀವು ಕಿವಿ ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಕುಳಿತುಕೊಂಡಿದ್ದೀರಿ. ಅದನ್ನ ನಾವು ಸಹಿಸಲ್ಲ. ಹಾಗಾಗಿ ಇವತ್ತೇನು ಅಂಗಡಿ ಮುಗ್ಗಟ್ಟುಗಳು ನೀವು ಊರು ಊರು ಎಂಟ್ರೆನ್ಸೇ ನೀವು ಪ್ರೆಸೆಂಟ್ ಹೋತಪ್ಪ ಅಂದ್ರೆ ಅಲ್ಲಿ ಹತ್ತಾರು ಅಂಗಡಿಗಳು ಇವತ್ತು ಹಳ್ಳಿಗಳಲ್ಲಿ ಕಾಣ್ಬೋದು. ಅಂತ ಅಂಗಡಿಗಳನ್ನು ನೀವು ತೆರವುಗೊಳಿಸ್ಬೇಕಾಗೈತೆ. ಇವತ್ತು ಏನಾಗಿದೆಪ್ಪ ಅಂತಂದ್ರೆ ಇವತ್ತು ಪರಿಶಿಷ್ಟ ಜಾತಿಗಳೇ ಅತಿ ಹೆಚ್ಚು ವಾಸ ಮಾಡ್ತಕ್ಕಂಥ ಪ್ರದೇಶದಲ್ಲಿ ಅಂಗಡಿಗಳು ಹೆಚ್ಚಾಗಿ ಹೋಗ್ಯವು. ಹಾಗಾಗಿ ಒಬ್ಬ ಮನುಷ್ಯ ದಿನಗೂಲಿ ಇವತ್ತು ಏನಾಗಿದೆಪ್ಪ ಅಂತಂದ್ರೆ ಕೂಲಿ ಕಾರ್ಮಿಕರು, ದೀನ ದಲಿತರು, ಶೋಷಿತ ಸಮುದಾಯಗಳು, ಬುಡಕಟ್ಟು ಜನಾಂಗದವರು, ಈ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳೇ ಇವತ್ತು ಈ ಒಂದು ಮದ್ಯಪಾನದಕ್ಕೆ ವ್ಯಸನಕ್ಕೆ ಹಾನಿ ಹಾಳಾಗಿ ಹೋಗಿದ್ದಾರೆ. ಹಾಗಾಗಿ ಇವ್ರಿಗೆಲ್ಲ ಇವತ್ತು ಮುಖ್ಯವಾಹಿನಿಗೆ ಬರ್ಬೇಕಪ್ಪ ಅಂದ್ರೆ ಇವನ್ನೆಲ್ಲ ನೀವು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾಗೈತೆ. ನಿಮ್ಮ ಕುತಂತ್ರ ಬುದ್ಧಿಗಳು ನಮಗೆಲ್ಲ ಅರ್ಥ ಆಗ್ತಾ ಇದಾವ. ಪ್ರಭಾವಿ ವ್ಯಕ್ತಿಗಳು ಯಾರೇ ಇರಲಿ ಅವರಿಗೆ ಕಾನೂನು ಶಿಕ್ಷೆ ಆಗ್ಬೇಕು. ಇವತ್ತು ಏನಾಗಿದೆಪ್ಪ ಅಂದ್ರೆ ಅವ್ರನ್ನ ಇವು ಶೋಷಿತ ಸಮುದಾಯಗಳು ಇವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ಕ್ಷೇತ್ರಗಳಿಂದ ಹಿಂದುಳಿಬೇಕು. ಇವರು ಕುಡಿದು ಕುಡಿದು ಇಲ್ಲೇ ಇರಬೇಕು, ನಾವೆಲ್ಲ ಇವ್ರನ್ನ ಆಳ್ಬೇಕನ್ನೋ ಒಂದು ಹುನ್ನಾರ ಇವತ್ತು ನಮ್ಮೆಲ್ಲ ಕಣ್ಮುಂದೆ ಕಾಣ್ತಾ ಇದೆ. ಹಾಗಾಗಿ ಇದು ಎಲ್ಲನ್ನ ನೀವು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ತು ನಮ್ಮ ಮೂರು ತಾಲೂಕುಗಳಲ್ಲಿ ಐವತ್ತೊಂದು ಬಾರುಗಳು ಇವತ್ತು ನಮ್ಮ ಲೈಸೆನ್ಸ್ ತೆಗೆದುಕೊಂಡು ಜ ಕೆಲಸ ಮಾಡ್ತಾ ಇದಾರೆ. ಐವತ್ತೊಂದು ಬಾರುಗಳಲ್ಲಿ ಯಾವುದೇ ಇವತ್ತು ಎಂ ಆರ್ ಪಿ ಬೋರ್ಡ್ಗಳನ್ನು ಹಾಕಿಲ್ಲ. ಏನ್ ಕೆಲಸ ಮಾಡ್ತಾ ಇದಾರೆ ಅಧಿಕಾರಿಗಳಿಗೆ ಅಂತೇಳಿ ಇವತ್ತು ನಾವು ಪ್ರಶ್ನೆ ಮಾಡ್ಬೇಕಾಗೈತೆ. ಬಾರ್ ಮಾಲೀಕರು ಯಾಕೆ ಎಂ ಆರ್ ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದಾರೆ? ಅವ್ರ ಮೇಲೆ ಇವತ್ತಿನವರೆಗೂ ಇವತ್ತು ಎಷ್ಟು ವರ್ಷಗಳ ಕಾಲ ನಾವು ಸುಮಾರು ಏಳೆಂಟು ವರ್ಷಗಳ ಕಾಲ ಈ ಒಂದು ಉಗ್ರವಾದ ಹೋರಾಟ ಮತ್ತು ಧರಣಿ ಮುಖಾಂತರ ಇವತ್ತು ಮನವಿಗಳನ್ನು ಸಲ್ಲಿಸಿದ್ವಿ. ಯಾವುದೇ ಮನವಿ ಮತ್ತು ಹೋರಾಟಕ್ಕೆ ನೀವು ಸ್ಪಂದನೆ ಕೊಡ್ತಾ ಇಲ್ಲ. ಹೋರಾಟಗಾರರೆಂದು ಬಿಟ್ಟಿಗೆ ಬಿದ್ದಾರೆ ಅಂತ ಹೇಳಿ ತಿಳ್ಕೊಂಡಿದ್ದೀರಾ. ಅವ್ರು ತಮ್ಮ ಆಹಾರಕ್ಕೋಸ್ಕರ, ತಮ್ಮ ತಿಪ್ಲಕ್ಕೋಸ್ಕರ ಬಂದ್ ಮಾಡಿ ಹೋಗ್ತಾರೆ ಹೋರಾಟ. ಇದೇನು ಇವತ್ತು ಕೊಡ್ತಾರ ನಾಳೆ ಹೋಗ್ತಾರ ಅಂತ ನೀವು ತಿಳ್ಕೊಂಡಿರ್ಬೋದು. ನಮ್ಮ ಸಂಘಟನೆ ಭೀಮವಾದ ಆ ಥರದ್ದಲ್ಲ. ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಭೀಮವಾದದ ಸಂಘಟನೆಯ ಹುಲಿಗಳು ಹುಲಿಗಳಂತೆ ಇವತ್ತು ಎದ್ದು ನಿಂತ್ಕೊಂಡಾರ. ನಾವು ಇಲ್ಲಿಗೆ ಸುಮ್ಮನೆ ಬಿಡಲ್ಲ. ನೀವು ಇಲ್ಲಿಗೆ ಇವತ್ತು ಎಚ್ಚರ ಎಚ್ಚರ ತಗೊಂಡು ಎಚ್ಚರಿಕೆಯಾಗಿ ಇವತ್ತು ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಗಂಗಾವತಿ ಬಂದ್ ಕರೆ ಕೊಡೋ ಮೂಲಕ ಗಂಗಾವತಿ ಬಂದ್ ಕರೆ ಕರೆಗೆ ನೀವು ಸ್ಪಂದನೆ ಕೊಟ್ಟಿಲ್ಲಪ್ಪ ಅಂದ್ರೆ ನಮ್ಮ ಎಲ್ಲ ರಾಜ್ಯ ರಾಜ್ಯಾಧ್ಯಕ್ಷರು ಮತ್ತೆ ರಾಜ್ಯ ಸಂಘಟನಾ ಸಂಚಾಲಕರಿಗೆಲ್ಲ ಕರೆ ಕೊಟ್ಟು ಮುಂದೊಂದು ದಿನ ಕೊಪ್ಪಳ ಬಂದ್ ಕರೆಗೂ ನಾವು ಕೊಡ್ತೀವಿ ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರ ಕೊಡ್ತಿದ್ದೇವೆ. ಜನರಿಗೆ ನೆಮ್ಮದಿ ಜೀವನಕ್ಕೆ ಅವಕಾಶ ಮಾಡಿಕೊಡ್ರಿ. ಇವತ್ತು ಏನಾಗಿ ಏ, ಜನರಿಗೆ ಯಾಕೆ ಬದುಕಕ್ಕೆ ಬಿಡ್ತಾ ಇಲ್ಲ? ಕುಡಿಸಿ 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 ಅವ್ರನ್ನ ಹಿಂಗೆ ಎಲೆಕ್ಷನ್ ಬಂದ್ರೆ ಕುಡಿಸ್ತೀರಿ, ಹಬ್ಬ ಬಂದ್ರೆ ಕುಡಿಸ್ತೀರಿ, ಪ್ರತಿಯೊಂದು ಯಾವುದೇ ಕಾರಣ ಬೇಕಾಗಿತ್ತು ಕುಡಿಯಕ್ಕೆ. ಹಂಗಾಗಿ ಇವತ್ತು ನಮ್ಮ ಸಮುದಾಯಗಳು ಎಲ್ಲಿ ಉಳಿಬೇಕು ಅಲ್ಲೇ ಉಳಿದಿದ್ದಾರ, ಎಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು ಅಲ್ಲೇ ಹಾಗೆ ನೀವು ಆಗ್ತಾ ಇದ್ದೀರಿ. ನಮ್ಗೆ ಯಾಕೆ ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಬರೋಕೆ ನೀವು ಬಿಡ್ತಾ ಇಲ್ಲ? ನಿಮ್ದೇನು ಹುನ್ನಾರ ಅನ್ನೋದು ನಮಗೆಲ್ಲ ಅರ್ಥ ಆಗ್ತದೆ. ಇವತ್ತು ನೀವು ಎಚ್ಚೆತ್ಕೊಂಡು ಇವೆಲ್ಲವನ್ನ ತಡೆ ಹಿಡಿಯುತ್ತ ಕೆಲಸ ನೀವು ಮಾಡ್ಬೇಕಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಮತ್ತು ಸ- ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.